ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ರಾಯರೆಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಮ ಮನೆಯಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೇ ವರ್ಷದ ಆರಾಧನೆ ಪೂಜೆನೆ ನಾವು ಮನೆಯಲ್ಲಿ ಮಾಡ್ತಾಯಿದ್ದೀವಿ. ನಾನು ಎರಡು ಸಾವಿರದ ಹತ್ತೊಂಬತ್ತರಿಂದನೂ ಕೂಡ ರಾಯರ ಆರಾಧನೆ ಮಾಡಿಕೊಂಡು ಪೂಜೆನ ಮಾಡಿಕೊಂಡು ಬರ್ತಾನೆ ಇದ್ದೀನಿ. ಫಸ್ಟ್ ಟೈಮು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ರಾಯರ ಆರಾಧನೆ ಪೂಜೆ ಮಾಡಿದಾಗ ನನಗೆ ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ. ತುಂಬ ಸಿಂಪಲ್ಲಾಗಿ ಪೂಜೆನ ಮಾಡಿದೆ. ಕೆಲವರು ಅನ್ಕೋತೀರಾ ಆಡಂಬರದ ಪೂಜೆ ಮಾಡ್ತೀರಾ ಹಾಗೆ ಹೀಗೆ ಅಂತ. ದಯವಿಟ್ಟು ದೇವರ ಸೇವೆ ಮಾಡಿದಾಗ, ರಾಯರ ಸೇವೆನ ಮಾಡಿದಾಗ ಆಡಂಬರದ ಪೂಜೆ ಹಾಗೆ ಹೀಗೆ ಅಂತೆಲ್ಲ ಮಾತಾಡೋಕ್ಕೆ ಹೋಗ್ಬೇಡಿ. ಎಲ್ಲರ ಕೈಲೂ ಆಗಲ್ಲ. ರಾಯರ ಸೇವೆ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ರಾಯರ ಆಯ್ಕೆ ಮಾಡ್ಕೋತಾರೆ. ಯಾರನ್ನ ಆಯ್ಕೆ ಮಾಡಿಕೊಂಡು ಯಾರ ಕೈಲಿ ಏನು ಮಾಡಿಸ್ಕೋಬೇಕು ಅನ್ನೋದನ್ನು ರಾಯರೇ ನಿರ್ಧಾರ ಮಾಡೋದು. ನಾವು ಯಾರೂ ನಿರ್ಧಾರ ಮಾಡೋಕ್ಕಾಗಲ್ಲ. ತುಂಬ ವರ್ಷದಿಂದ ರಾಯರ ಸೇವೆ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತಿದ್ದೀನಿ. ನನಗೆ ಎಷ್ಟು ಗೊತ್ತು, ನನಗೇನು ಗೊತ್ತು ಅದನ್ನು ಮಾತ್ರ ನಾನು ರಾಯರಿಗೆ ಸೇವೆನ ಮಾಡಿಕೊಂಡು ಬರ್ತಿದ್ದೀನಿ. ನಾನು ಅವ್ರಿಗೆ ಮನಸ್ಪೂರ್ವಕವಾಗಿ ಕೊಡೋದು ಒಂದೇ ಭಕ್ತಿ ಅಷ್ಟೇ. ಇವತ್ತು ನನ್ನ ಕೈಲಿ ಏನಾಗಲ್ಲ ಅದನ್ನು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನನಗೆ ಕಾಲಿಗೆ ನಾನು ಚಪ್ಪಲಿ ಹಾಕಲ್ಲ. ಆಗಲೇ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದನೂ ಹಾಗೆ ಓಡಾಡ್ತಾಯಿದ್ದೀನಿ. ನಮಗೆ ಕಷ್ಟದಲ್ಲಿದ್ದಾಗ, ನೋವಲ್ಲಿದ್ದಾಗ ನನಗೆ ಕೈ ಹಿಡ್ದಿದ್ದೆ ರಾಯರು. ಆರಾಧನೆ ಟೈಮಲ್ಲಿ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಸಣ್ಣ ಘಟನೆ ಅಂದರೆ ಫಸ್ಟ್ ಟೈಮು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಯರ ಸೇವೆ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಅವತ್ತು ನಮ್ಮ ಮನೇಲಿ ಒಂದು ಬೆಳ್ಳಿ ದೀಪನೂ ಕೂಡ ಇರಲಿಲ್ಲ. ಆ ಟೈಮಲ್ಲಿ ರಾಯರ ಹತ್ರ ನಾನು ಬೇಡ್ಕೊಂಡೆ, ಮುಂದಿನ ವರ್ಷ ನಿಮ್ಮ ಮುಂದೆ ಬೆಳ್ಳಿ ದೀಪ ಹಚ್ಚಬೇಕು ಅಂತ. ನನಗೇನೋ ಅದೊಂದು ಆಸೆ, ನಾನು ಕೇಳಿಕೊಂಡೆ. ಅದೇ ಥರ ರಾಯರು ಮುಂದಿನ ವರ್ಷ ಬೆಳ್ಳಿ ದೀಪನ ಕೊಟ್ಟರು. ಅವರೇ ಕೊಟ್ಟಿದ್ದು. ಇವತ್ತು ನಾವು ಒಂದು ತುತ್ತು ಅನ್ನ ತಿಂತಿದ್ದೀವಿ ಅಂದರೆ ರಾಯರು ಕೊಟ್ಟಿರೋದೇ, ಅದು ನಾನು ಸಂಪಾದನೆ ಮಾಡಿರೋದಲ್ಲ. ನಾನು ಏನೇ ಒಂದು ಒಂದು ಬಟ್ಟೆ ಹಾಕ್ಕೋತೀನಿ, ಒಂದು ತೂಟ ಮಾಡ್ತೀನಿ, ನನ್ನ ಕೈಲಾಗಿದ್ದು ಯಾರಿಗಾದ್ರೂ ಏನಾದರೂ ಕೊಡ್ತಿದ್ದೀನಿ ಅಂದರೆ ಎಲ್ಲ ರಾಯರು ಕೊಟ್ಟಿದ್ದು. ಆದರೆ ನಾನು ನಂದು ಅನ್ನೋ ಈಗೋ, ದುರಹಂಕಾರ ನನಗೆ ಯಾವತ್ತೂ ಇಲ್ಲ. ನನಗದು ಬೇಡ. ನನ್ನ ರಾಯರ ಹತ್ರ ನಾನು ಅದೇ ಕೇಳೋದು, ನಾನು ನನ್ನದು ದುರಹಂಕಾರ ಇದೆಲ್ಲ ನನಗೆ ಬೇಡ ಕಣಪ್ಪ. ಒಂದು ಎಲೆ ಮೇರೆಕಾಯಿ ಥರ ಜೀವನ ಮಾಡ್ಕೊಂಡು ಹೋಗಬೇಕು ಅನ್ನೋ ಥರ ನಾನು ಬದುಕಬೇಕು, ನಾನು ಬಾಳಬೇಕು ಅಂತಲೇ ನಾನು ಕೇಳೋದು. ಹೇಳ್ಕೋಬೇಕು ಅಂತ ಅಂದರೆ ನಾನಿವತ್ತಿಷ್ಟು ಏನೇ ಕಷ್ಟ ಬರಲಿ, ಎಂಥದೇ ಕಷ್ಟ ಬರಲಿ, ಏನೇ ಬರಲಿ, ಎಲ್ಲದಕ್ಕೂ ನಾನು ಇಷ್ಟು ಧೈರ್ಯವಾಗಿ ನಿಂತ್ಕೋತಿದ್ದೀನಿ ಅಂದರೆ ನನ್ನ ಜೊತೆ ರಾಯರಿದ್ದಾರೆ.
ರಾಯರಿದ್ದಾರೆ. ಕೆಲವ್ರು ಹೇಳ್ಬೋದು, ಹೂವು ಕೇಳ್ತೀರಾ, ತುದಿಲಿ ಇಟ್ಬಿಟ್ಟು ಬೀಳಿಸ್ತೀರಾ. ತುದಿಲಿಟ್ಟರೆ ಎಷ್ಟೊತ್ತಾದರೂ ಬೀಳಲ್ಲ, ರಾಯರ ಅಪ್ಪಣೆ ಕೊಟ್ಟರೆ ಬೀಳೋದು. ಅದೆಲ್ಲ ಅನುಭವ ಆಗಿರೋರು ಮಾತ್ರ ಗೊತ್ತು. ನನ್ನ ಜೀವನದಲ್ಲಿ ನನಗೆ ರಾಯರು, ನನಗೆ ತಂದೆ ತಾಯಿ ಬಂಧು ಬಳಗ ಎಲ್ಲ ಅವರೇನೆ. ಇವತ್ತು ನಾನು ಇಷ್ಟೆಲ್ಲ ರಾಯರ ಸೇವೆ ಮಾಡ್ತಿದ್ದೀನಿ, ಪೂಜೆ ಮಾಡ್ತಿದ್ದೀನಿ ಅಂದರೆ ನನಗೆ ರಾಯರು ಕೊಟ್ಟಿರುವಂಥ ಭಿಕ್ಷೆ. ಆ ಭಿಕ್ಷೆನೇ ನನ್ನನ್ನು ಇವತ್ತು ಇಲ್ಲಿವರೆಗೂ ಕರ್ಕೊಂಡು ಬಂದಿರೋದು. ನಾನು ನನ್ನನ್ನು ಸಾಕ್ತಾ ಇರೋದೇ ನನ್ನ ರಾಯರು ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ನಾನು ಅವರು ನಂಬಿದ ಮೇಲೆ ನಾನು ಇವತ್ತು ಹೆಂಗಿದ್ದೀನಿ ಅನ್ನೋದು ನನಗೆ ಗೊತ್ತು. ನನ್ನ ತಾಯಿ ವಿಷಯದಲ್ಲೂ ಅಷ್ಟೇ, ಆಪ್ರೇಷನ್ಗೆ ಕರ್ಕೊಂಡೋದಾಗ ರಾಯರೇ ನಮ್ಮ ಜೊತೇಲಿದ್ದರು. ರಾಯರಿಂದಲೇ ನಾವು. ಅಕ್ಕ ನೀವು ಹಾಕಿದ್ರಾ?
ಹಾ, ಹಾಕಿ.
ಹಾಕಿದ್ರಾ? ಹಾಕಿ, ದೇವ್ರ ನೆನ್ಸ್ಕೊಂಡು ಹಾಕಿ.
ನಮ್ಮನೇಲೂ ಮಾಡ್ತಾ ಇದ್ದಾರೆ.
ಓ
ಹಲೋ, ಬಂದೆ ಬಂದೆ, ಟೂ ಮಿನಿಟ್ಸ್ ಬರ್ತೀನಿ.
ನಾನೇ ಬರ್ದಾಕಿಲ್ಲ, ಲಾಸ್ಟಲ್ಲಿ ಹಾಕೋತೀನಿ.
ಒಂದು ನಿಮಿಷ ತಡೀರಿ.
ಯಾರು ಗೊತ್ತು, ರಾಯರು ನಿನ್ಗೆ ಕೊಡ್ಬೋದು.
ಹಾಂ ಹಾಂ, ಸರಿ ಬರ್ತೀನಿ.
ಹ್ಮ್ ಇರಮ್ಮ, ಏನಮ್ಮ ನೀನು ಹಾಕ್ಬೇಕಾ?
ಮಾಡ್ತೀನಿ ತಡೀರಿ, ಒಂದೇ ನಿಮಿಷ ಮಾಡ್ತೀನಿ.
ಹ್ಮ್ ನಿಮ್ಗೆ ಕೊಂಡೆಲ್ಲ. ಹ್ಮ್
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನುವೇ ಶ್ರೀ ಗುರುಭ್ಯೋ ನಮಃ.
ಏನಮ್ಮ ಹಾಕೇನು ಹಾಕೇನು. ಹ್ಞೂ ಹ್ಞೂ
ಸರ್ವೇ ಜನ ಸುಖಿನೋ.
ಅವ್ರದ್ದು ಆಂಟಿ ಆಂಟಿದು ಬರೀ. ನಮ್ಮ ಮನೆಗೆ ಯಾರೇ ಬಂದ್ರು ಒಬ್ರನ್ನೂ ಮಿಸ್ ಮಾಡಲ್ಲ.
ಇಲ್ಲ,
ಇಲ್ಲ ಇಲ್ಲ ಬರೀ ಆಂಟಿಗೆ ಬಂದ್ರು ಬರ್ಬೋದಲ್ಲ. ಎಲ್ಲರೂ ಒಂದೇ ಈಗ ನಾವೆಲ್ಲ. ನೀವು ಬರ್ದ್ರಕ್ಕ? ನೀವು? ಓ
ಫಸ್ಟೇ ಬರ್ದ್ವಿ ನಾವು.
ಅಮ್ಮ ನೀನು? ಮಂಜಮ್ಮ ನೀನ್ ಬರ್ದಮ್ಮ? ಅವ್ರ ಕೈ ಕೊಡು.
ಯಾವುದಕ್ಕೂ ನನಗೆ ಫೋನ್ ಬರುತ್ತೆ, ಹೇಳ್ತೀನಿ.
ಓ ಅಲ್ಲ, ಅವ್ರ ಕೈ
ಅದು ನೀವೇ ಹೇಳಿ, ದೇವರಲ್ಲಿ ಮೋಸ ಮಾಡೋಕ್ಕಾಗಲ್ಲ.
ಹಂಡ್ರೆಡ್ ತಂದಿದ್ದೀನಿ, ಎಷ್ಟು ಜನ ಬರ್ತಾರೆ ಬನ್ನಿ ಊಟಕ್ಕೆ.
ಇಲ್ಲ, ಊಟ ಮಾಡಿ.
ನಮ್ಮ ಫ್ರೆಂಡು ಆಶಾ ಬಂದರು, ಅಳಿನ ಎತ್ಕೊಂಡವ್ರೆ, ಮಗಳನ್ನ ಕರ್ಕೊಂಡ್ ಬಂದಿಲ್ಲ. ಮಾತಾಡಿ ಅಕ್ಕ.
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು.
ಹ್ಮ್
ಸರ್ಪ್ರೈಸ್ ಆಗಿ ಬಂದಿದ್ದಕ್ಕೆ ಭಗವಂತ ನನ್ಗೆ ಒಂದು ಒಳ್ಳೆ ಪ್ರಸಾದ ಕೊಟ್ಟ. Thank you, thank you so much Sowmya. Raghavendra Swami.
ನಾನು ಕೇಳಬೇಕು ಅನ್ಕೊಂಡಿದ್ದೀನಿ, ರಾಯರು ಏನ್ ಹೇಳ್ತಾರೋ ಗೊತ್ತಿಲ್ಲ ಇವಾಗ.
ಹ್ಞೂ, ಅದು ಆರಾಧನೆ ಟೈಮಲ್ಲಿ ನನ್ನ ಕರ್ಸ್ಕೊಂಡಿದ್ದಾನೆ ಭಗವಂತ ಅಂತ ನಂಗೆ ತುಂಬಾ ಖುಷಿ ಆಯ್ತಮ್ಮ.
ಹಾ,
ತುಂಬಾ thank you, thanks.
thank you so much.
ಎಲ್ರಿಗೂ ಒಳ್ಳೇದಾಗ್ಲಿ.
ಮಂಜು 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 ಕಡೆಯಿಂದ thank you so much Manju, ಕರ್ಕೊಂಡು ಬಂದಿದ್ದಕ್ಕೆ.
ಒಳ್ಳೆರ ಭಗವಂತ ಕರ್ಸ್ಕೊಂಬಿಟ್ಟ ನೋಡಿ ಇಲ್ಲಿಗೆ ಅಂತ.
ನೋಡಿ, ಸರ್ಪ್ರೈಸಾ?
ಅದೇ ಅದೇ thank you, thank you.
ಒಳ್ಳೆ ಸರ್ಪ್ರೈಸ್ ಸಿಕ್ತಾ ನಿಮ್ಗೆ? ದೇವರಿಂದ ಫಲನೂ ಸಿಕ್ತು, ಹೂವನೂ ಸಿಕ್ತು.
ಬರ.
ಗುರುಭ್ಯೋ ನಮಃ. ಇದೇ ಫಸ್ಟ್ ನಾನು ಬಂದಿದ್ದು. ನಾನು ಲೈವ್ ಆಗಿ ನೋಡಿದೆ. ಆ ರಾಯರು ಎಲ್ಲಾ ಕಡೆನೂ ಇದ್ದಾರೆ.
ಹ್ಞೂ
ಹೂವು ಕೊಟ್ಬಿಟ್ರು. ಅಷ್ಟು ನಮ್ಗೆ ಶಾಕ್ ಆಗಿದೆ. ಇನ್ನೂ ನಾವು ಇನ್ನೂ ಅದರಲ್ಲೇ ಇದ್ದೀವಿ. ತುಂಬಾ ಚೆನ್ನಾಗಿ ರಾಯರದ್ದು ಎಲ್ಲ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
thank you so much Pavitra ಅವರೇ. ಅಮ್ಮ thank you. ಇವರು ಅಕೌಂಟ್ ಮ್ಯಾನೇಜರ್, ಇವರು <laughs> ಇವರೇ ಎಲ್ಲ ನೋಡ್ಕೊಳ್ಳೋರು.
ಅಕೌಂಟ್ ಮ್ಯಾನೇಜರಾ ಅಲ್ಲ, ಟ್ರೆಷರರು.
ಹಾಂ ಹಾಂ ಏನಂತ ಬರೀತಿದ್ದೀರಾ ತೋರಿಸಿ. ರಾಯರಿದ್ದಾರೆ ಅಂತ ಬರೆದು ನಿಮ್ಮ ಹೆಸರು, ನಿಮ್ಮ ಫೋನ್ ನಂಬರು.
ಅಕೌಂಟ್ ಮ್ಯಾನೇಜರ್ ಟ್ರೆಷರರು.
ಹ್ಞೂ
ಬಂದಿದ್ರಲ್ವ ನೀವು ಹ್ಞೂ.
ಬಂದಿಲ್ಲ, ಜಾಯಿಂಟ್ ಟ್ರೆಷರರ್ ಇವರು.
ಹೂವು ಇಡಬೇಕಲ್ಲ, ಹಾಂ ಹಿಡ್ಕೊಡ್ತೀನಿ.
ಪ್ರೀತಿನೇ ನೋಡೋದು.
Phone number.
ಏನ್ ಬರೀಬೇಕು?
ನಿಮ್ಮ ಹೆಸರು, ಫೋನ್ ನಂಬರ್ ಬರೀಲಿ. ಲಕ್ಕಿ ಡಿಪ್.
ಇವರಿಬ್ರು ಜಗಳ ಮಾಡ್ಕೊಂಡ್ಬಿಟ್ಟವ್ರೆ. ಮಾಲ್ತಿ ಅವ್ರ ಅಮ್ಮನೂ ಬಂದಿಲ್ಲ, ಯಾರು ಬಂದಿಲ್ಲ ಅಂತಾರೆ.
ಹಾಂ,
ಅದಕ್ಕೆ ಜಗಳ ಮಾಡಿದೀವಮ್ಮ.
ಅಯ್ಯೋ,
ದಿನ ಜಗಳನೇ ನಮ್ದು.
ಹ್ಞೂ ಹ್ಞೂ
ನಮ್ಮಮ್ಮ ಸೂಪರ್ ಪಾಪ, ಬಂದು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಡ್ತಿದ್ರು. ಈಗ ಒಂದು ಸ್ವಲ್ಪ ಬೇರೆ ಏನೋ ಕೆಲಸ ನೋಡ್ಕೊಂಡು ಇದೈತೆ. ಮನೇಲೆಲ್ಲ ಅವರೇ ನೋಡ್ಕೋತಿದ್ದೀವಿ. ಊಟಕ್ಕೆ ಬನ್ನಿ ಬಾಮ್ಮ, ಕೂತ್ಕಮ್ಮ. ಹಾಂ,
ಅಯ್ಯೋ ಅಮ್ಮನ ಇರ್ತೀರಲ್ಲ, ಬನ್ನಿ ತರ್ಸ್ಕೊಳ್ಳಿ.
ಅನ್ನ ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಆರೋಯ್ತದ ನಡಿಯಾ.
ಏನು
ಓವರ್ ಆಗಿ ಆಕ್ಟಿಂಗ್ ಮಾಡ್ತಿರ್ತೀನಿ. ನಕ್ಕು ನಕ್ಕು ಅವತ್ತು ಫುಲ್ ಶೂಟಿಂಗ್ ರೀಲ್ಸ್ ಮಾಡೋದು.
ಆ ಓ, ಇವ್ರು ನೋಡಿ ರೀಲ್ಸ್ ಮಾಡಕ್ ಬಂದವ್ರೆ. ಪೂಜೆ ಮಾಡ್ರಪ್ಪ, ಅಡುಗೆ ಮಾಡ್ಸ್ರಪ್ಪ ಅಂದ್ರೆ.
ಏನಪ್ಪ,
ಬನ್ನಿ, ಊಟ ಮಾಡಿ ಬನ್ನಿ.
ಬನ್ನಿ ಬನ್ನಿ ಬನ್ನಿ, ಹೋಗುವ.
ನಾನಂತೂ ರೀಲ್ಸ್ ಮಾಡೋದೇ ಇಲ್ಲ.
ಹೌದಾ?
ನಾನು ತುಂಬಾ ಒಳ್ಳೆಯವಳು, ಕೋಳಿ ತಿನ್ನಲ್ಲ ಹಂಗೆ ಇವಳು.
ನೀವು? ಓ, ಏನಮ್ಮ?
ಹೋಟೆಲ್.
ನಾನು ತೆಗಿತೀನಿ. ಡಿನ್ನರ್ ಟೈಮ್ ಈಗ ಇಂಗ್ಲೀಷಲ್ಲಿ ಹೇಳ್ತೀನಿ, ಕನ್ನಡದಲ್ಲಿ ಹೇಳಲ್ಲ.
ಅಲ್ಲ, Lunch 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 time
lunch
dinner ಅಲ್ಲ, ಲಂಚ್.
ಲಂಚ್, ಓ ಸಾರಿ, ಡಿನ್ನರ್ಗೂ ಲಂಚ್ಗೂ ವ್ಯತ್ಯಾಸನೇ ಗೊತ್ತಿಲ್ಲ.
lunch
ಲಂಚ್ ಇವಾಗ, ಡಿನ್ನರ್ ರಾತ್ರಿ.
ಹೇಗಿದೆ ಅಕ್ಕ ಊಟ?
ಎಲ್ಲ ಸೂಪರ್ ಆಗಿದೆ. ಎಲ್ಲ ರಾಯರ ಪ್ರಸಾದ ಚೆನ್ನಾಗಿದೆ.
ಆಶಾ ಅವರೇ, ಅಮ್ಮ,
ಎಲ್ಲ ಚೆನ್ನಾಗಾಗತ್ತೆ.
ಇವರು ಮಾಲತಿ ಅವರಮ್ಮನ ಜಗಳ ಮಾಡಲಿಲ್ಲ.
ಯಾರು?
ಏನೋ ಗೊತ್ತಾ, ಅವಳು ಬ್ಯುಸಿ ಇದ್ದಾಳೆ, ನಾನು ಈ ಕಡೆ ನನ್ನ ಪಾಡಿಗೆ ನಾನು ಬ್ಯುಸಿ ಇದ್ದೀನಲ್ಲ. ಎಲ್ಲರೂ ಏನು ಅನ್ಕೊಬಿಟ್ಟವ್ರೆ, ಓ ಇವ್ರು ಮಾತಾಡಲ್ಲ, ಜಗಳ ಮಾಡ್ಕೊಬಿಟ್ಟವ್ರೆ, ಜಗಳ ಮಾಡ್ಕೊಬಿಟ್ಟವ್ರೆ.
ಅಕ್ಕನ್ ಕರ್ಕೊಂಡು ಹೋಗ್ತಿದೀವಿ ಅಷ್ಟೇ ನಾವು.
ಹೌದಾ? ನಿಮ್ಮ ಬ್ಯೂಟಿ ಸೀಕ್ರೆಟ್ ಏನು ಹೇಳಿ, ನಗ್ಬೇಡಿ, ಹೇಳಿ ಕರೆಕ್ಟಾಗಿ.
ಏನೂ ಇಲ್ಲ.
ಹಾಂ,
ಏನ್ ಬ್ಯೂಟಿ ಇದು? ಎಲ್ಲ ಹೋದ್ಮೇಲೆ ಯಾವ ಬ್ಯೂಟಿ ಬಂದಿದೆ ಇದೆ.
ಏ, ಯಾವತ್ತು
ಏ ಬಂದಿದೆ,
ನೀವ್ ಮಾಡ್ತಾ ಇದ್ದೀರಾ?
ಯಾವತ್ತು ಬ್ಯೂಟಿಫುಲ್, ಗಾರ್ಜಿಯಸ್ ನೀವು.
ತುಂಬ ಚೆನ್ನಾಗಿದ್ದೀರಾ.
Thank you, thank you so much.
ನಮ್ಮ Serial actress ಅವರು.
ಹೌದಲ್ಲ
ಹ್ಮ್
Yes,
ತುಳಸಿ ಅವರೇ,
ಹ್ಮ್
ಹೇಳಿ ಮೇಡಮ್.
ನಿಮ್ಮ ಸೌಂದರ್ಯದ ಗುಟ್ಟು ಏನು?
ನಿವ್ಯಾ.
ಆ
ಅಷ್ಟೇನಾ?
ನಾನು ಏನು ಹಾಕಲ್ಲಪ್ಪ, ಅದೇ ಹೇಳ್ತಾಳಲ್ಲ ಜೀನ್ಸ್ ಅಲ್ಲಿ ಆ ಕಡಲೆ ಹಿಟ್ಟು ಅಷ್ಟೇ ಅಂತ, ಆ ಥರ ನಾನು ಬರೀ
ಅದೇ ಇವರು ಅಕ್ಷತ್ ಅವರೇ, ನಿಮ್ಮ ಸೌಂದರ್ಯದ ಗುಟ್ಟೇನು?
ಅಯ್ಯೋ, ನಂದೇನ್ ಸೌಂದರ್ಯ ಇದೆ?
ಏನಿಲ್ಲ. ಅಯ್ಯೋ, ಏನು ಎಲ್ಲ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ ಇವ್ರು.
ನಾನು ಹಿಂಗೆ ಇರೋದು.
ಆಶಾ ಅವರೇ, ನೀವು
ಇವ್ರದಂತೂ ಲಕ್ಷ್ಮಿ.
ಹೇಳಿ.
ಏನಿಲ್ಲ.
ಏ ಕರೆಕ್ಟಾಗಿ ಹೇಳು.
ನಾನು ಏನು ಇಲ್ಲ,
ನಾನೇನು ಕ್ರೀಮು ಹಾಕಲ್ಲ,
ಹೌದಾ
ನಾನು ಲೈಟಾಗಿ ಮೇಕಪ್ ಮಾಡ್ತೀನಿ ಅಷ್ಟೇ.
ನಾನೇನು ಹಾಕಲ್ಲ ನೋಡಿ, ಬರೀ ಲಿಪ್ಸ್ಟಿಕ್ ಒಂದು ಹಾಕಿದ್ದೀನಿ ಅಷ್ಟೇ.
ಬರ್ತೆ ಬ್ಯಾಕ್.
ನೀವು ಹಂಗೆ.
ಅಕ್ಕ, ನಿಮ್ಮ ಸೌಂದರ್ಯದ ಗುಟ್ಟೇನು
ಹಾ, ಪಾರ್ವತಿ,
ನಗು, ಅವ್ರ ನಗು.
ಹೇಳಿ.
ಇದು ಪಾರ್ವತಿ.
ಹಾ ಮಂಜಮ್ಮ, ನಿನ್ ಗುಟ್ಟೇನು ಸೌಂದರ್ಯದ ಗುಟ್ಟು?
ಓ, ಇದು ದುರ್ಗಾದೇವಿ. ಸಿಂಹ, ಸಿಂಹ,
ಹುಲಿ ಹುಲಿ ನಾನು ಅಂತೇಳು.
ಸಿಂಹರಾಶಿ.
ಸಿಂಹ.
ಸಿಂಹ ಸಿಂಹ ಕಣ,
ಹ್ಮ್ ಹೇಗಿದೆ ರಾಯರ ಪೂಜೆ?
ತುಂಬ ಚೆನ್ನಾಗಿ.
ಸೂಪರ್.
ಹೌದಾ?
ನಿಂತ್ಕೋ.
ಹಾ ಹಾ
ಅದಾದ್ಮೇಲೆ ಇಲ್ಲಿ
ನಮ್ಮ ಮನೇಲಿ ಯಾವಾಗ್ಲೂ ಇವ್ರು ಹಿಂಗೆ ಇರೋದು, ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡೇ ಇರ್ತಾರೆ, ಡ್ಯಾನ್ಸ್ ಮಾಡ್ಕೊಂಡೇ ಇರ್ತಾರೆ. ಊಟಕ್ಕೆ ಯಾರು ಬಂದಿಲ್ಲ ಊಟ ಬಡ್ಸಕ್ಕೆ, ಅದಕ್ಕೆ ಡ್ಯಾನ್ಸ್ ಮಾಡ್ತಾರೆ.
ನೀವಿದ್ಯಾ?
ಹಾ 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 ಬನ್ನಿ ಬನ್ನಿ, ನಡೀರಿ ನೀವು.
ಹಾ, ಬನ್ನಿ,
ಇವ್ರು ಒಂದ್ ಸ್ವಲ್ಪ ಡಲ್ಲು.
ಒಬ್ಬರೇ ಮಾಡೋಣ ಬನ್ನಿ. ಅವ್ರು ಕೊಡಿ ಕ್ಯಾಮ್ರಾ.
ಹಾ
ಚೆನ್ನಾಗಿ ಬರ್ತಾ ಇದೀವ ಇಲ್ಲಿಂದ?
ಓ, ಸೂಪರಾಗಿ ಬರ್ತಿದ್ದೀರಾ. ಹಾ
ಅವ್ನು ಓಡಾಡ್ಲಿ ಬಿಡು ಪಾಪ.
ಆದ್ರೂ ನೀ ಸ್ವಲ್ಪ ನನ್ನ ಕಡೆ ಏನವ, ಈ ಕಡೆ ನನ್ನ ಕಡೆನೂ ತಿರಿಕರಿ.
ಅಲ್ಲಿ ಅಲ್ಲ, ಅಲ್ಲಿ ಮಾಡಕ್ಕಾಗಲ್ಲ, ಅವ್ನು ಓಡಾಡ್ಲಿ.
ಸರಿ ಬಂತ.
ಇವತ್ತು ಸರ್ರು ಮೇಡಮು ಕೂಡ ಪೂಜೆಗೆ ಬಂದಿದ್ರು. ಪೂಜೆ ಎಲ್ಲ ಆಯಿತು ಚೆನ್ನಾಗಿ. ಈಗ ಏನೋ ದೇವ್ರು ನೆನ್ಸ್ಕೊತಾ ಇದ್ದಾರೆ, ನೆನ್ಸ್ಕೊಳ್ಳಿ. ಇವತ್ತು ಸಾಯಂಕಾಲ ನೈಟೇ ಇರೋದು announcement. Thank you thank you sir. ಹುಡುಗರು ಬಂದವರಪ್ಪ. ಏನಪ್ಪ ಬರೀತಾ ಇದೀಯಾ?
ನಮ್ಮ
ಓ ಹೋ ಹೋ ಹೋ, ಯಾರಿಗೆ ಬರ್ಬೋದು? ಓ ನಿನ್ಗ? ರಾಘು ಏನೋ ಬರೀತಾವನಪ್ಪ ಸೀರಿಯಸ್ ಆಗಿ. ಹ್ಞೂ ಡಬ್ಬಿ ತಗೊಬತ್ತೀನಿ ನಾನು. ಇಬ್ರಿಗೆ ಮಾತ್ರ ಅಷ್ಟೇ, ಅಂದರೆ ಎಲ್ಲರೂ ಬರೀರಿ, ಇಬ್ರಿಗೆ ಮಾತ್ರ.
ಚೀಟಿ ಬರೆದ್ರಲ್ಲ ಮೂರು ಜನನೂ, ನೋಡೋಣ ಸಾಯಂಕಾಲ ಯಾರಿಗೆ ಬರುತ್ತೆ ಅಂತ. ಹಾಂ, ಫೋನ್ ಮಾಡ್ತೀನಿ, ನಂಬರ್ ಹಾಕಿದ್ದೀರಲ್ಲ. ಅಕ್ಕಮ್ಮ ಅವ್ರು ಬಂದು ನಮ್ಮ ಮನೆ ಬೆಳಗ್ತಿದ್ದಾರೆ. ರಾಯರಿಗೆ ಇವಾಗ ಬಂದಿದ್ದಾರೆ ನೋಡಪ್ಪ. ಹಾಂ, ಓಹೋ ಸಾಕಮ್ಮ ರಾಯರೇ,
ಏನಂತ ಹಾಕ್ಬೇಕು?
ಸಾಕಮ್ಮ ಅಂತ ಹಾಕಿ ಸಾಕು, ಗೊತ್ತಾಗ್ಬಿಡುತ್ತೆ.
ಸಾಕಮ್ಮಂದ್ ಹಾಕ್ದೆ.
ಇವು ಚೀಟಿ ಬರ್ದು ಹಾಕಕ್ಕೆ ಅಂತ ಬಂದಿದ್ದಾರೆ, ಅವ್ರಿಗೆ ಬರೆಯಕ್ಕೆ ಬರಲ್ಲ ಅಂತ ನವ್ಯ ಅವರು ಬರೀತಿದ್ದಾರೆ. ಸಾಕಮ್ಮ ಸಾಕಮ್ಮ. ಆಮೇಲೆ ಇನ್ನು ಯಾರ್ಯಾರು ಬಂದರು ಎಲ್ಲರ ಹೆಸರು. ಏನಾದರೂ ಲಕ್ಕಿ ಡ್ರಾ ಇದೆ.
ಹೌದಾ?
ಹಾಂ,
ಆಮೇಲೆ ಇನ್ನೊಬ್ರು ಯಾರು? ತರಕಾರಿ.
ಈರುಳ್ಳಿ ಅಣ್ಣ, ಈರುಳ್ಳಿ ಈರುಳ್ಳಿ ಅಂತ ಹಾಕಿ.
ಏನ್ ಅವ್ರ ಹೆಸರು? ಈಶ್ವರ್ ಕಾರ್ನೂರು ಅಂದ್ರಲ್ಲ.
ಕೃಷ್ಣನ ಕಾರು.
ಓ
ಇರ್ಲಿ ಬಿಡಿ, ಹೋಗ್ಲಿ, ನಾನು ಉಲ್ಟಾ ನೋಡ್ಕೋತೀನಿ.
ಕೃಷ್ಣನ ಈಶ್ವರ.
ಬಾಲಿಂಗ
ಈರುಳ್ಳಿ
ಬರೀರಿ, ಪರವಾಗಿಲ್ಲ.
ಕೃಷ್ಣಣ್ಣ ಅಂತ ಬರ್ತೀನಿ. ತರಕಾರಿನ ಅವರು ಅಲ್ಲ, ಕಾರ್ನೂರಾ?
ಕಾರ್ ಅಂತ ಹಾಕಿ. ಹಾಂ, ನೀವೇ
ಕಾರು ಅಂತ.
ಸಾಕಮ್ಮ, ತಗೊಮ್ಮ, ಮಡ್ಚು, ಮಡ್ಚ್ಬಿಟ್ಟು ಹಾಕು.
ಗೆದ್ದವರಿಗೆ ಒಳ್ಳೆ ಬಹುಮಾನ ಇದೆ.
ಈಗ ಕೊಡುವೆ ಮಾತ್ರ ಪಾಪ ಹತ್ತಿತ್ತು ನಾನು.
ಸಾಕಮ್ಮ, ನಿಂಗೆ ಗಿಫ್ಟ್ ಬಂದಿದೆ ಅಂದರೆ ಸಾಕು. ಅವರು ಹೌದಾ, ಪರವಾಗಿಲ್ಲ.
ಕಲೆಕ್ಟ್ ಮಾಡ್ಕೊಳಕ್ ಇಲ್ಲಿಗೆ ಬರ್ಬೇಕಾ? ಕಲೆಕ್ಟ್ ಮಾಡ್ಕೊಳಕ್ ಬರ್ಬೇಕಾ? ಅಕಸ್ಮಾತ್ ನೀವು ಎತ್ತಿರಲ್ಲ, ನಾಳೆ ನಮ್ಮನೆಗೆ ಬರ್ತಿರಲ್ಲ, ತಗೊಂಬನ್ನಿ.
ಓ,
ನಾಳೆ ನೀವು ನಮ್ಮನೆಗೆ ಬರ್ಲೇಬೇಕು, ಬಂದೇ ಬರ್ತೀರಾ.
ಈಗೂ ಉಂಟೆ, ಈಗ ಉಂಟೆ.
ಎಸ್,
ಓಕೆ, ನೋಡೋಣ. ಇನ್ನು ಬೇಡ ಬೇಡ, ಇನ್ನು
ಎತ್ಲಾ ನಾನೇ ನಮ್ದು ಬರ್ದಾಕ್ತೀಯ? ಬರ್ತೀನಿ ಬರ್ತೀನಿ.
ಇಬ್ರದ್ದು ಬರ್ದ್ಯಾ?
ಬರ್ದ್ವಿ ಇಲ್ಲ.
ಹಾ, ಇಬ್ರದು ಬರ್ದಿದೀವಿ. ರಾಘು ಚೀಟಿ ಎತ್ತಿ ಕಾಯಿನ್ ನಮ್.
ರಾಘವೇಂದ್ರ ಸ್ವಾಮಿ ಆರಾಧನೆ ಕರೆದಿದ್ದೀಯಮ್ಮ, ಬರ್ತಿದ್ದೀವಿ. ಭಗವಂತನ ಆಶೀರ್ವಾದ ನಿನಗೂ ನಿನ್ನ ಮಕ್ಳಿಗೂ ನಿನ್ನ ಮಗಳಿಗೂ ಒಳ್ಳೇದಾಗಲಿ. ನಾವೇನು ಅನ್ಕ ಅಂತ ಭಗವಂತನ ಬೇಡ್ಕೊಂಡಿದ್ದೀವೋ ಅದು ಭಗವಂತ ಅನುಗ್ರಹ. ನನ್ನ ಸಂಕಲ್ಪ ನೆರವೇರಲು
ಇರು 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 ಇರು, ಅಡ್ಡ ಬರ್ಬೇಡ.
ರಾಯರಿಗೆ ಏನು ಮಾಡಬೇಕು, ನಾನು ಏನು ಕೇಳ್ಕೊಂಡಿಲ್ಲ, ಅವನೇ ಏನು ಬೇಕೋ ಮಾಡಿಸ್ಕೊಳ್ತಾನೆ.
ಈ ವರ್ಷ ರಾಯರ ಮಧ್ಯಾರಾಧನೆ ಪೂಜೆ ನಮ್ಮ ಮನೇಲಿ ತುಂಬ ಚೆನ್ನಾಗಾಯಿತು. ಎಲ್ಲರೂ ಕೂಡ ನಾನು ಕರೆದಿರೋದ್ರಲ್ಲಿ ಒಂದು ಸ್ವಲ್ಪ ಜನ ಬಂದಿದ್ದರು, ಇನ್ನೊಂದು ಸ್ವಲ್ಪ ಜನ ಪಾಪ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿಯಾಗಿ ಬಂದಿರಲಿಲ್ಲ. ನಾನು ಒಂದು ಮೂವತ್ತು ಜನಕ್ಕೆ ಮನೆಗೆ ಕರೆದಿದ್ದೆ. ಅದರಲ್ಲಿ ಒಂದು ಹತ್ತು ಜನ ಮಿಸ್ಸಿಂಗ್ ಆದರು, ಒಂದು ಇಪ್ಪತ್ತು ನಮ್ಮ ಮನೇಲಿ ಎಲ್ಲರೂ ಸೇರಿ ಒಂದು ಇಪ್ಪತ್ತೈದು ಜನ ಇದ್ವಿ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ರಾಯರ ಆರಾಧನೆ ಪೂಜೆ ಮಾಡಿದ್ವಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನಾನು ಈ ವರ್ಷ ಇಟ್ಟಿದ್ದಂಥ ಲಕ್ಕಿ ಡ್ರಾನಲ್ಲಿ ಒಬ್ರದ್ದು ಮಾತ್ರ ನಾನು ಅನೌನ್ಸ್ಮೆಂಟ್ ಮಾಡಿದೆ. ಇನ್ನೊಬ್ಬರು ಯಾರು ಏನು ಅನ್ನೋದನ್ನು ನಾನು ಗುರುವಾರ ಖಂಡಿತ ಹೇಳ್ತೀನಿ. ನನಗೂ ಕೂಡ ಏನಿದು ಅನ್ನೋದು ಗೊತ್ತಾಗ್ತಿಲ್ಲ, ಒಂಥರ ಮಿರಾಕಲ್ ಆಗಿಬಿಟ್ಟಿದೆ. ಲಕ್ಕಿ ಡ್ರಾ ಯಾರಿಗೆ ಬಂದಿದೆ ಅಂದರೆ.